ಅವರು ಬಂಜಾರ ಸಮಾಜ ಕೀಳಾಗಿ ಹೇಳಿಬಿಟ್ರಲ್ಲ ನೀನೆ, ಏನಂತ ಹೇಳಿ ಕೇಳಿ.
ಅವ್ರು ಊಟ ಬೇಡ ಅಂದಾರ ಅಂತಂದ್ರಿ, ಊಟ ಬೇಡ ಅಂತ ಅಂದಾರ ಅವ್ರು.
ಹಾಂ ಹಾಂ ಅಂದಾರಲ್ಲ ಅಂದಾರಲ್ಲ ಓಟೇ ಬೇಕಾಗಿಲ್ಲ ಅವ್ರದ್ದು, ಬೇಕಂದ್ರೆ ವಿಡಿಯೋ ಅದ ತೋರಿಸ್ ಕೇಳಿಸ್ತೀನಿ, ಚಾಲು ಮಾಡಿ. ಅವ್ರ ಹೊಟ್ಟೆ ಬೇಕಾಗಿಲ್ಲ ರೀ ಅಂತ ಹೇಳ್ಯಾರ ಅವ್ರು. ಒಂದು ಮಿನಿಟ್ ಸರ್, ಯಾರಿಗಾರ ಹಾಕ್ರೋ ಹೋಗ್ರಿ ಅಂತಾರೆ ಹೊಟ್ಟು.
ಈಗ ಲೋಕಲ್ ಅಲ್ಲ ಅವರು, ಬಂಜಾರ ಸಮಾಜದವರು ಅಲ್ಲ, ಉದ್ದೇಶಪೂರ್ವಕವಾಗಿ ಈ ತರ ಮಾಡಿದ್ದಾರೆ ಅಂತ ಅವ್ರ ಆರೋಪ.
ಹಾಂ, ಅವರಿಗೆ ನರ್ಕ ತೆಗಿದೆ ಸರ್. ಬಾಗಲಕೋಟೆ ಬಂದು ಇಲ್ಲಿ ಬಂದು ಪ್ರತಿಭಟನೆ ಮಾಡೋಕೆ ಎಲ್ಲ ಹೋಗ್ಲಿ ಹೋಗಲಿ.
ಅಲ್ಲ, ಅವರು ಬಂಜಾರ ಸಮಾಜದವ್ರೆ.
ಈಗ ಬಾರಾಕೋಟ್ರಿ ತಂಡ ಅಂತಿದೆ ಇಲ್ಲಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆ ಬರ್ರಿ. ಅವ್ರು ಪ್ರತಿಭಟನೆದಾಗ ಬಾರಾಕೋಟ್ರಿ ತಂಡದವರೇ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಜನ ಇದ್ದಾರೆ, ಮಹಲ್ ತಂಡದವ್ರು ಇದ್ದಾರೆ,
ಎಲ್ಲ ಪ್ರತಿಭಟನೆ ಮಾಡಿದ ವಿಡಿಯೋ.
ಅಲ್ಲ ಸರ್, ಅದು ಅದು ಅವ್ರವ್ರ ಆಂತರಿಕವಾಗಿ
ಐನಾಪುರ ತಂಡದವ್ರು ಇದ್ದಾರೆ, ಆಮ್ಯಾಗ ಇಲ್ಲಿ ಯಾವುದೋ ಕನ್ನಾಳ ತಂಡದವ್ರು ಇದ್ದಾರೆ, ಆಮ್ಯಾಗ ಇಲ್ಲಿ ಬುತ್ತಾಳ ತಂಡದವ್ರು ಇದ್ದಾರೆ.
ಅವ್ರವ್ರ ಆಂತರಿಕ ಸಮಸ್ಯೆ ರೀ ಅದು ಬಿ ಜೆ ಪಿ ಅವ್ರದ್ದು. ಅದನ್ನ ಬಿಟ್ಟು ಅವರು ನಮ್ಮ ಸಮಾಜಕ್ಕಂತೆ ಪರ್ಟಿಕ್ಯುಲರ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಂದ್ರೆ ಅದಕ್ಕೆ ನಾವು ಅದನ್ನ ಖಂಡಿಸ್ತೀವಿ ರೀ.
ಅಪ್ಪ ಸಮ್
ನಾವು ಬಂಜಾರ ಸಮಾಜ
ಮಾಧ್ಯಮದವರು ಮತ್ತು ಪತ್ರಿಕೆದವರು ಕೇಳಿ ಏನು ಕ್ವಶನ್ ಮಾಡಿದ್ರು ಅವ್ರಿಗೆ, ಏನು ಸರ್ ಬಂಜಾರ ಸಮಾಜದವ್ರು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಿದ ಮಾಡಿ ಟಿಕೆಟ್ ಕೇಳ್ತಾ ಇದ್ದಾರಲ್ಲ ಅಂತ ಕೇಳಿದ್ದಾರೆ. ಆಯ್ತು ಕೇಳಿ, ಅವ್ರು ಏನಾರೇ ಹೇಳ್ಕೊಳ್ಳಿ, ಬಟ್ ಬಂಜಾರ ಸಮಾಜದವ್ರು ಯಾರು ರೀ ಅವರು? ಅವ್ರು ಇಲ್ಲಿ ಯಾಕೆ ಬರ್ತಾರೆ? ಅವ್ರಿಗೇನು ಸಂಬಂಧ? ಏನರೇ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅವರು, ಏನರೇ ಮಾಡ್ಕೊಂಡು ಹೋಗ್ಬೇಕು. ಅವ್ರ ಓಟ್ ಬೇಕಾಗಿಲ್ಲ ನನಗೆ, ಅವಶ್ಯಕತೆ ಇಲ್ಲ ಅವ್ರ ಓಟ. ಅದಕ್ಕೆ ಒಂದು ಕಮ್ಯುನಿಟಿಗೆ ಈ ರೀತಿ ನಾವು ಇಲ್ಲಿ ಕರ್ನಾಟಕದಾಗ ಪರಿಶಿಷ್ಟ ಒಳ ಜಾತಿ ಒಳಗೆ ಸೇರ್ಕೊಂಡಿರ್ಬೋದು, ಬೇರೆ ನಾವು ಜನರಲ್ದಾಗೆ ಅದೀವಿ ಬೇರೆ ಕಡೆ. ಆದರೆ ಈ ರೀತಿ ಒಬ್ಬ ತಾವು ಒಬ್ಬ ಪರಿಶಿಷ್ಟ ಜಾತಿ ಒಬ್ಬ ನಾಯಕ, ಹಿರಿಯ ನಾಯಕನಾಗಿ ಇನ್ನೊಂದು ಇನ್ನೊಂದು ಜಾತಿಗೆ ಈ ರೀತಿ ಕೀಳಾಗಿ ಮಾತಾಡೋದು ಸರಿಯಲ್ಲ, ಅದಕ್ಕೆ ಕ್ಷಮೆ ಕೇಳಬೇಕು ಅನ್ನೋದು ನಮ್ಮ ಆಗ್ರಹ.
ಕ್ಷಮೆ ಕೇಳಿದ್ರೆ ಕ್ಷಮೆ ಕೇಳಿದ್ರೆ ಕ್ಷಮಿಸ್ಬಿಡ್ತೀವಿ.
ಕೆ ಎಲ್ಲ ಕ್ಷಮ ಅವ್ರು ಜನ ಕ್ಷಮೆ ಕೇಳಬೇಕಲ್ರಿ. ಹೋದ ಟೈಮ್ನಾಗ ನಾವು ಈಗ ನಾವು ನಿರ್ಧಾರ ತೊಗೊಂಡ್ಬಿಟ್ಟು ಇವತ್ತು ಅದಕ್ಕೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ.
ಬರ್ತಾ ಇದೆ.
ಈಗ ಜನರಿಗೆ ನೀವು ಗಮನಕ್ಕೆ ತರ್ರಿ, ನಾವು ಮನೆ ಮನೆಗೆ ಹೋಗ್ತೀವಿ.
ಇವತ್ತು ವಿಜಯಪುರದ ಸಂಸದರಾದ Ramesh Jigajinagi ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇವತ್ತು ಪತ್ರಿಕಾ ಮಾಧ್ಯಮದವರ ಮೂಲಕ Ramesh Jigajinagi ಅವರಿಗೆ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಅವರು ಬಂಜಾರ ಸವ ಸಮುದಾಯವನ್ನು ಕಡೆಗಣಿಸಿ ಅವರು ನಮ್ಮ ಬಂಜಾರ ಸಮುದಾಯಕ್ಕೆ ಅವಮಾನ ಮಾಡಿ ಮಾಡಿದ್ದಾರೆ. ಬಂಜಾರ ಸಮುದಾಯದ ಮತಗಳು ನಮಗೆ ಬೇಡ ಅನ್ನೋ ರೀತಿಯಲ್ಲಿ ಅವರು ನಡ್ಕೊಂಡಿದ್ದಾರೆ. ಬಂಜಾರ ಸಮುದಾಯದಿಂದನೇ ಅವರು ಹನ್ನೊಂದು ಬಾರಿ ಚುನಾಯಿತರಾಗಿದ್ದಾರೆ. ಹನ್ನೊಂದು ಬಾರಿ ಚುನಾಯಿತರಾಗಿದ್ದು ಬಂಜಾರ ಸಮುದಾಯವ್ರನ್ನ ತಗೊಂಡನೇ ಸ ಸ ಅವರು ಚುನಾಯಿತರಾಗಿದ್ದಾರೆ. ಆದ್ರೂ ಅವರು ಬಂಜಾರ ಸಮಾ ಸಮಾಜದವ್ರು ನಮಗೆ ಬೇಡ ಅನ್ನೋ ಒಂದು ಇದು ಹೇಳಿದ್ದಾರೆ. ಯಾಕಂದ್ರೆ ಬಂಜಾರ ಸಮಾಜ ಸಮುದಾಯದವರು ಅವ್ರು ಅವ್ರ ಕಾಂಪಿಟೇಟರ್ ಆಗಿ ನಾನು ನನಗೂ ಟಿಕೆಟ್ ಕೊಡಬೇಕಾಗಿತ್ತು ಅಂತ ಹೇಳಿ ಅಲ್ಲಿ ಅವರ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿದ್ದಕ್ಕೋಸ್ಕರ ಅವರು ನಮ್ಮ ಬಂಜಾರ ಸಮಾಜ ಸಮುದಾಯದವರೇ ಬೇಡ, ಯಾರು ನೀವು, ಯಾವ ಸಮಾಜದವರು, ಏನು ಅಂಥೇಳಿ ಈ ಥರ ಎಲ್ಲ ಪ್ರಶ್ನೆ ಮಾಡಿದ್ದಾರೆ. ಅದನ್ನು ಖಂಡಿಸಿ ನಾವು ಬಂಜಾರ ಸಮುದಾಯದವರು ಏನು ಅನ್ನೋದು ಮುಂದಿನ ಈ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಹೇಳಕ್ಕೆ ಬಯಸ್ತೀವಿ. ಈ ಸರಿ ಬಂಜಾರ ಸಮುಜ ಸಮುದಾಯದ ಒಂದೇ ಒಂದು ಓಟನ್ನು ಅವರಿಗೆ ಕೊಡೋದಿಲ್ಲ ನಾವು.
ನಿನ್ನೆ Ramesh Jigajinagi ಅವರು ನಮ್ಮ ಜಾತಿಯ ಬಗ್ಗೆ ಏನಂದರೆ ಜಾತಿಯ ಬಗ್ಗೆ ಎತ್ತಿ ಮಾತಾಡಿದ್ದಾರೆ. ಬಂಜಾರ ಓಟೇ ಬೇಡ ನಮಗೆ, ನಾವು ಸ್ವಾಭಿಮಾನ ಬಂಜಾರದವರು, ಆದರೆ ನಾವು ಏನು ಯಾರಿಗೆ ಹಾಕ್ತಿದ್ದೀವೋ ಏನೋ ಗೊತ್ತಿಲ್ಲ, ಬಟ್ ಅವ್ರೇನು ಮಾಡಿಬಿಟ್ಟಿದ್ದಾರೆ ಅಂದ್ರೆ ನಮ್ಮ ನಮ್ಗೆ ಲಂಬಾಣಿಯವ್ರ ಓಟೇ ಬೇಡ ಅಂತ ಕಡಾಖಂಡಿತವಾಗಿ ಹಿಂಗೆ ಹೇಳ್ಬಿಟ್ಟಿದ್ದಾರೆ. ನಾವು ಸ್ವಾಭಿಮಾನ ಬಂಜಾರದವ್ರು, ನಮಗೆ ಯಾರ್ದೋ ಒಂದು ಚಾ ಕುಡ್ದು ಓಟ್ ಹಾಕಬೇಕು ಹಂಗೆ ನಮ್ದು ಇಲ್ಲ, ನಮ್ಮದೇ ತಿಂದು ನಾವು ಮನೆ ತಿಂದು ಬಂದು ನಾವು ಓಟ್ ಹಾಕ್ತೀವಿ ಅಂತ ನಮ್ದು ನಮ್ಮ ಜನಾಂಗದವ್ರು ಹಂಗಿದೀವಿ ನಾವು. ಇವ್ರು ನೋಡಿದ್ರೆ ಹಿಂಗೆ ಜಾತಿ ಬಗ್ಗೆ ಎತ್ತಿ ಹಿಡಿದಿದ್ದಾರೆ. ಆ ಗೋರ್ ಭಾಯಿನ ಕೇಣು ಕತ ನಮ್ಮ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಂದ್ರೆ ಅಬ್ಬ ಅಪ್ಪಣ ಬೇ ಅವೇರ್ನೆಸ್ ವೇಣು ಕತ ಗೋರ್ಮಾಟಿನ ಹತ್ರ ಕಡಿಗಾಣ್ಸನ್ ವತಕ್ಕಿದೋಸ್ Ramesh Jigajinagi ಸರ್ आपण काय करणं अब आपण केन होट घालणू से तांडा तांडा हिंडताणी नाम से काँग्रेसनं होट कराकन से आपण भाई बहन से आपण एक निर्णय कर लेणो. આપણે कन्ना गोरमाटी ಹತ್ರ ಕೀಳವಾಗಿ ಡಿಟೋಸ್ ಕತ आपण ಒಂದು ಹೋಟ್ ಘಾಲರಚೆ ಪ್ರತಿಯೊಂದು ಏಕ್ ಹೋಟ್ ಬಿ ಗರೇನ್ ಏಕ್ ಏಕ್ ಹೋಟ್ ಬಿ ಕಾಂಗ್ರೆಸ್ಸನ್ನ ಜಾವಣು ಕನ್ ಕೇತಾಣಿನ ಮಾರ್ಯಕ ಸೆ ಗೋರ್ಮಾಟಿ ಭಾಯಿ ಮಾರ್ಯಕ್ ವಿನಂತಿಚ.
ರಾಜಕಾರಣಿಯಾದಂಥ Ramesh Jigajinagi ನಮ್ಮ ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರನ್ನು ಕೊಟ್ಟಿದ್ದಾರೆ. ನಮ್ಮ ಸಮಾಜದವರು ಅವರಿಗೆ ಏನೂ ಕೊಡುಗೆ ಕೊಟ್ಟಿಲ್ಲ ಅಂತ ಈ ಥರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ತುಂಬ ಏನು ಹೇಳ್ಬೇಕಂತಂದರೆ ಅವರು ಒಬ್ಬ ಕೆಟ್ಟ ರಾಜಕಾರಣಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅವರು ಮಾತಾಡೋದು ಸರಿಯಲ್ಲ. ನಮ್ಮ ರಾಜಕಾರಣಿ ನಾವು ಅವ ರಾಜಕಾರಣಿ ಮಾಡ್ತಿರ್ಬೋದು, ಆದರೆ ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರನ್ನು ಕೊಟ್ಟಿದ್ದಾರೆ. ಈ ನಿಮ್ಮ ಕೊಡುಗೆ ಏನಾಯ್ತು? ನಮ್ಮ ಸಮಾಜಕ್ಕೆ ಅವರು ಏನು ಕೊಡುಗೆ ಕೊಟ್ಟಿದ್ದಾರೆ? ಅವರು ಬೇಕಲ್ಲ ನಮಗೆ. ನಮ್ಮ ಸಮಾಜದಕ್ಕೆ ಅವರು ಏನು ಕೊಟ್ಟಿದ್ದಾರೆ? ಅವರು ಇಷ್ಟು ವರ್ಷ ರಾಜಕಾರಣಿ ಮಾಡಿದ್ದು ನಮ್ಮ ಸಮಾಜ ಓಟ ತಗೊಂಡು ನಮಗೆ ಒಳ್ಳೆ ನೀವು ಯಾರಂತ ಕೇಳಿದ್ದ ಕೇಳಿದ್ದಾರಂತ ಕೇಳಿ ಕೇಳ್ತಾ ಇದ್ದಾರೆ. ಅವರು ಯಾವ ರಾಜಕಾರಣಿ? ಅವರು ಬಿ ಜೆ ಪಿ ಒಬ್ಬ ನಾಯಕ ಆಗಿ ನಮ್ಮ ಸಮಾಜಕ್ಕೆ ಈ ಥರ ಕೆಟ್ಟ ಹೆಸರನ್ನು ಕೊಟ್ಟಿದ್ದಾರೆ. ಅವರು ಈ ಥರ ಕೊಡೋದು ನಮಗೆ ಸಹಿಸಲಾರದ ನೋವು. ಯಾಕಂದರೆ ನಮ್ಮ ರಾಜಕಾರಣ ನಮ್ಮ ಸಮಾಜದವರು ತುಂಬ ಒಳ್ಳೆಯವರು. ಯಾಕಂದರೆ ಒಬ್ಬರು ನಂಬಿದರೆ ಅವರು ನಂಬಿ ನಂಬಿಕೆ ದ್ರೋಹ ಯಾವತ್ತೂ ಮಾಡುವುದಿಲ್ಲ. ಒಬ್ಬ ರಾಜಕಾರಣಿಯಾಗಿ ಈ ಥರ ನಂಬಿಕೆ ದ್ರೋಹವನ್ನು ಮಾಡಿದ್ದಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಇವತ್ತು Bijapur ಜಿ ಜಿಲ್ಲೆಯ ಸಂಸದರಾದ ಮಾಜಿ ಸಂಸದ ಸಂಸದರಾದ Ramesh Jigajinagi ಅವರು ನಮ್ಮ ಸಮಾಜಕ್ಕೆ ಬಹಳ ಒಂದು ದುಃಖಕರವಾದಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಮ್ಮ ಸಮಾಜದ ಓಟುಗಳನ್ನು ಪಡೆದುಕೊಂಡು ಎರಡು ಮೂರು ಸಲ ರಾ ಸಂಸದರ ಸಂಸದರಾಗಿ ಕೂಡ ನಮ್ಮ ಸಮಾಜದ ಓಟುಗಳು ಅವರಿಗೆ ಬೇಡವೇ, ಕಡೆ ಖಂಡಿತವಾಗಿ ಬೇಡವೇ ಬೇಡ ಅಂತ ಹೇಳಿದ ರಾಜಕಾರಣಿ Ramesh Jigajinagi ಸಾಹೇಬರಿಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಸಮಾಜದ ಓಟುಗಳನ್ನು ತೆಗೆದುಕೊಂಡು ನಮ್ಮ ಸ್ವಾಭಿಮಾನಿ ಸಮಾಜ, ನಮ್ಮ ಸಮಾಜ ಹೇಗೆಯಪ್ಪ ಅಂತ ಹೇಳಿದರೆ ಬಹಳ ಸ್ವಾಭಿಮಾನಿ, ತಮ್ಮ ಸ್ವಾಭಿಮಾನವನ್ನು ಯಾರಿಗೂ ಬಿಟ್ಟುಕೊಡೋದಿಲ್ಲ.
ಸ್ವಾಭಿಮಾನಕ್ಕೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ನನ್ನ ಸಮಾಜದವರು ಇರ್ತಾರೆ. ಅದರ ಪರವಾಗಿ ನಾನು ಅವರ ಸಮಾಜದ ಒಂದು ಮಗಳಾಗಿ ನಾನು Ramesh Jigajinagi ಸಾಹೇಬರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಯಾಕೆ ನಮ್ಮ ಜನರಿಗೆ ಈ ಥರ ಅವಹೇಳನಗಳನ್ನು, ನುಡಿಗಳನ್ನು ಯಾಕೆ ಮಾತನಾಡುವುದು? ನಮ್ಮ ಸಮಾಜದ ಜನರು ಏನು ಮಾಡಿದ್ದಾರೆ? ನಮ್ಮ ಸಮ ಸಮಾಜದಲ್ಲಿ ಎಲ್ಲರೂ ಸಮಾನತೆಯಿಂದ ಕಾಪಾಡಬೇಕನ್ನೋದು ಸಂವಿಧಾನದಲ್ಲೇ ಬರೆದು ಕೊಟ್ಟಿರುವಂಥದ್ದು. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೆ ಸಮಾನತೆಯನ್ನು ತಂದುಕೊಟ್ಟಿದ್ದಾರೆ. ಆದರೂ ಕೂಡ ನಮ್ಮ ಸಮಾಜಕ್ಕೆ ಈ ಥರ ಹೀಯಾಳಿಸೋದು ಒಳ್ಳೆಯದಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ಸ ಮುಂದಿನ ಈ ಒಂದು ಚುನಾವಣೆಯಲ್ಲಿ ನನ್ನ ಸಮಾಜದ, ಸ್ವಾಭಿಮಾನಿ ಸಮಾಜದ ಒಂದು ಓಟು ಕೂಡ ಕೂಡ ಅವರಿಗೆ Ramesh Jigajinagi ಸಾಹೇಬರಿಗೆ ಹೋಗದ ಹಾಗೆ ನನ್ನ ಎಲ್ಲ ಪ್ರತಿಯೊಂದು ತಾಂಡಗಳಲ್ಲಿ ಹೋಗಿ ಈ ನಮ್ಮ ನಮ್ಮ ಒಂದು ಸಮಾಜಕ್ಕೆ ಏನು ಧಕ್ಕೆಯನ್ನು ತಂದು ಕೊಟ್ಟಿದ್ದಾರೆ ಅಪ್ಪ ಅವರು ಅಂತ ಹೇಳಿದ್ರೆ, ಪ್ರತಿಯೊಂದು ತಾಂಡಗಳಿಗೆ ನಾವು ಅದರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಹೇಳಿ ನಾವು ಆದಷ್ಟು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋಣ ಅಂತ ಹೇಳಿ ನಾನು Ramesh ಜಿ ಜಿಗಜಿಣಗಿ ಸಾಹೇಬರಿಗೆ ಈ ಥರ ನುಡಿಗಳನ್ನು ತಾವು ಇನ್ನೊಮ್ಮೆ ಎಂದೂ ಮಾತಾಡಲಾದಾಗೆ ವೋಟ್ ಮುಖಾಂತರ ನಾವು ತಮಗೆ ತಕ್ಕ ಪಾಠ ಕಲಿಸ್ತೇವೆ ಅಂತ ನಾನು ನಮ್ಮ ಎಲ್ಲ ಮಾಧ್ಯಮದ ಮುಖಾಂತರ ಹಾಗೂ ನನ್ನ ಎಲ್ಲ ಹಿರಿಯರ ಮುಖಾಂತರ ಹಾಗೂ ನನ್ನ ಎಲ್ಲ ಸಹೋದರಿಯರ ಪರವಾಗಿ ನಾನು ಈ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.